ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಅನುದಿನ ಈ ದೈನಂದಿನ ಜ್ಞಾನವನ್ನು ವೀಕ್ಷಿಸ್ತಾ ಇದ್ದೀರಾ, ಅನೇಕರೊಂದಿಗೆ ಶೇರ್ ಮಾಡ್ತಾ ಇದ್ದೀರಾ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ಈ ಜ್ಞಾನದ ಮೂಲಕವಾಗಿ ನಿಮ್ಮನ್ನು ಸಂಧಿಸಲಿಕ್ಕೆ ದೇವರು ನನಗೆ ಕೊಟ್ಟಂಥ ಕೃಪೆಗಾಗಿ ನಾನು ದೇವರ ನಾಮವನ್ನು ಘನಪಡಿಸ್ತೇನೆ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಆತ್ಮೀಕ ಅಲಂಕಾರ. ಅದಕ್ಕೆ ಆಧಾರವಾಗಿ ಒಂದು ಪೇತ್ರ ಮೂರನೇ ಅಧ್ಯಾಯ ಒಂದು ಮತ್ತು ಎರಡನೆಯ ವಚನ. ಅದೇ ರೀತಿಯಾಗಿ ಸ್ತ್ರೀಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಅವರಲ್ಲಿ ಕೆಲವರು ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರು. ನೀವು ನಿರ್ಮಲರಾಗಿಯೂ ಭಯಭರಿತರಾಗಿಯೂ ನಡೆದುಕೊಳ್ಳುವುದನ್ನು ಅವರು ನೋಡಿ ವಾಕ್ಯೋಪದೇಶವಿಲ್ಲದೆ ತಮ್ಮ ಹೆಂಡತಿಯರಾದ ನಿಮ್ಮ ನಡತೆಯಿಂದಲೇ ಸನ್ಮಾರ್ಗಕ್ಕೆ ಬಂದಾರು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ಸ್ತ್ರೀಯರು ತಮ್ಮ ಗಂಡಂದಿರಿಗೆ ಅಧೀನರಾಗಿ ನಿರ್ಮಲರಾಗಿಯೂ ಭಯಭರಿತರಾಗಿಯೂ ನಡೆದುಕೊಳ್ಳಬೇಕಂತೆ. ಹಾಗೆ ನಡೆದುಕೊಳ್ಳುವಾಗ ಆ ನಡತೆಯಿಂದಲೇ ಗಂಡಂದಿರು ಸನ್ಮಾರ್ಗಕ್ಕೆ ಬರ್ತಾರಂತೆ. ಅಥವಾ ರಕ್ಷಣೆ ಹೊಂದಿಲ್ಲದ ಗಂಡನು ಇರುವುದಾದರೆ ನಿಮ್ಮ ನಡತೆಯನ್ನು ನೋಡಿ ರಕ್ಷಿಸಲ್ಪಡುತ್ತಾನೆ. ನಿಮ್ಮ ಪ್ರಾರ್ಥನೆ ನೋಡಿ ಅಲ್ಲ, ನೀವು ಸಭೆಗೆ ಹೋಗುವುದನ್ನು ನೋಡಿ ಅಲ್ಲ, ನೀವು ಹಾಕಿಕೊಳ್ಳುವಂಥ ವೈಟ್ ಆ್ಯಂಡ್ ವೈಟ್ ಬಟ್ಟೆಯನ್ನು ನೋಡಿ ನಿನ್ನ ಗಂಡ ರಕ್ಷಣೆಗೆ ಬರೋದಿಲ್ಲ. ನಿಮ್ಮ ಉಪದೇಶದಿಂದ ಅಲ್ಲ, ನಿಮ್ಮ ನಡತೆಯಿಂದಲೇ ಅವರು ದೇವರ ಸನ್ಮಾರ್ಗಕ್ಕೆ ಬರುತ್ತಾರೆ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಈಗ ಓದಿದ ಇದೇ ವಾಕ್ಯವನ್ನು ಸಭೆಯಲ್ಲಿ ಓದಿದ ಸತ್ಯ ವೇದ ವಾಕ್ಯಗಳನ್ನು ಕೇಳಿದ ಒಬ್ಬ ಸಹೋದರಿ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿದ್ರು. ಅವರು ಯೇಸುವನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿದ ದಿನದಿಂದ ಅವರ ಮನೆಯಲ್ಲಿ ಸಮಸ್ಯೆಗಳು ಭಯಂಕರ ಜಾಸ್ತಿ ಆಯಿತು. ಆ ಸಹೋದರಿಯನ್ನ ಕ್ರಿಸ್ತನಲ್ಲಿ ನಡೆಸಿದ ಬೋಧಕರು ಹೇಳಿದರು, ನಿನ್ನ ಗಂಡನು ನಿನ್ನನ್ನು ಹೊಡೆದು ತುಳಿದು ಹಿಂಸಿಸುವಾಗ ನೀನು ಏನು ಮಾಡ್ತೀಯಮ್ಮ ಅಂತ ಕೇಳಿದಾಗ ಆ ಸಹೋದರಿ ಹೇಳಿದಳು, ನನ್ನ ಗಂಡ ನನ್ನನ್ನು ಹೊಡೆದು ಹಿಂಸಿಸುವಾಗ ನಾನು ಬೇಸರಗೊಳ್ಳದೆ ಸೋತು ಹೋಗದೆ ಎಂದಿಗಿಂತಲೂ ಆ ದಿನ ಇನ್ನೂ ಹೆಚ್ಚು ರುಚಿಯಾಗಿ ಅಡುಗೆ ಮಾಡಿ ನನ್ನ ಗಂಡನನ್ನು ಪ್ರೀತಿಸ್ತೇನೆ. ಈ ವಿಧವಾದಂಥ ಸಹೋದರಿಯರು ಇದ್ದರೆ ಪ್ರತಿದಿನ ಎಷ್ಟೋ ಗಂಡಂದಿರು ರಕ್ಷಣೆ ಮಾರ್ಗಕ್ಕೆ ಬರ್ತಾರೆ. ಯಾರಾದರೂ ಮನೆಯಲ್ಲಿ ಸ್ವಲ್ಪ ಏನಾದರೂ ಆದರೆ ನಾವೇನು ಮಾಡ್ತೇವೆ? ಸಭೆಯಲ್ಲಿ ಅನ್ಯ ಭಾಷೆ ಮಾತನಾಡ್ತೇವೆ ಇಲ್ಲಿಯೋ ಮನೆಯಲ್ಲಿ ಬೇರೆ ಭಾಷೆಯನ್ನು ನಾವು ಮಾತನಾಡ್ತಾ ಇರ್ತೇವೆ. ನೋಡ್ರಿ, ಆ ಸಹೋದರಿ ರಕ್ಷಣೆ ಹೊಂದಿದ ಮೇಲೆ ಒಳ್ಳೆಯ ಹೆಂಡತಿಯಾಗಿಯೂ ಒಳ್ಳೆ ತಾಯಿಯಾಗಿಯೂ ನಾನು ಬದಲಾಗಿದ್ದೇನೆ ಪಾಸ್ಟರ್ ಎಂಬುದಾಗಿ ಹೇಳಿದಳು. ಪ್ರೀತಿಯುಳ್ಳ ದೇವಜನರ, ಇವತ್ತು ಸಹೋದರಿಯರು ಈ ವಿಧವಾಗಿ ಸಾಕ್ಷಿ ಹೇಳಬೇಕು. ನೋಡ್ರಿ, ಆ ಒಂದು ಬದಲಾವಣೆಯಿಂದ ಅವರ ಮನೆಯಲ್ಲಿ ನಡೆದದ್ದೇನು ಗೊತ್ತಾ? ಆ ಪಾಸ್ಟ್ರು ಮಾಡಿದ ಎಷ್ಟೋ ಪ್ರಸಂಗಗಳನ್ನು ಕೇಳಿಸಿಕೊಂಡಿದ್ದರೂ ಕೂಡ ಒಮ್ಮೆ ಕೂಡ ಬದಲಾಗದ ಅವರ ಗಂಡನು ತನ್ನ ಹೆಂಡತಿಯ ಜೀವನದ ಆ ಪ್ರಸಂಗದಿಂದ ಬದಲಾದನು. ನೋಡ್ರಿ, ಆ ಸಹೋದರಿಯ ಗಂಡ ರಕ್ಷಣೆಗೆ ಬಂದ್ರಂತೆ. ಅಂದರೆ ಪ್ರಸಂಗ, ಚರ್ಚಲ್ಲಿ ಪ್ರಸಂಗ ಕೇಳಿ ಅಲ್ಲ, ಹೆಂಡತಿಯ ಜೀವಿತವನ್ನು ನೋಡ್ರಿ. ಅದಕ್ಕೆ ಮಾತಿನ ಜೀವಿತಕ್ಕಿಂತ ಮಾದರಿಯ ಜೀವಿತ ಅನೇಕ ಜೀವಿತಗಳನ್ನು ಬದಲಾಯಿಸ್ತದೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವಿತದಲ್ಲಿ ಸಹ ತಾಳ್ಮೆಯಿಂದ ಯೇಸು ಸ್ವಾಮಿ ಹೇಳಿದ ಹಾಗೆ ನೀವು ನಡೆದುಕೊಳ್ಳುವುದಾದರೆ, ಓ ಸ್ತೋತ್ರ, ಅದರ ನಿಮಿತ್ತ ರಕ್ಷಿಸಲ್ಪಡದ ನಿಮ್ಮ ಗಂಡಂದಿರನ್ನು ಸಹ ನೀವು ರಕ್ಷಣೆಯ ಮಾರ್ಗಕ್ಕೆ ತರಬಹುದು. ಅದಕ್ಕೆ ಅಪೊಸ್ತಲ ಪೇತ್ರನ ಆಲೋಚನೆ ಕೊಡುತ್ತಾನೆ, ಸ್ತ್ರೀಯರಿಗೆ ಬರೆಯುವಾಗ ಹೊರನೋಟದ ಅಲಂಕಾರವು ನಿಮ್ಮ ಅಲಂಕಾರವಾಗಿರದೆ ಅಳಿಸದ ಅಲಂಕಾರವಾದ ಸ್ವಾತಿಕವಾದ ಶಾಂತ ಮನಸ್ಸು ಎಂಬ ಹೃದಯದ ಅಲಂಕಾರವೇ ನಿಮ್ಮದಾಗಿರಲಿ ಎಂಬುದಾಗಿ ಆಲೋಚನೆ ಕೊಡುತ್ತಾನೆ. ಪ್ರೀತಿಯುಳ್ಳ ಸಹೋದರಿಯರೇ, ನಿಮ್ಮ ಸ್ವಂತ ಗಂಡಂದರಿಗೆ ಸುವಾರ್ತೆಯನ್ನು ತಿಳಿಸಲು ಬೇರೆ ಯಾವ ಸೇವಕರು ಬರಬೇಕಾಗಿಲ್ಲ, ಬೇರೆ ಯಾವ ಪ್ರಸಂಗವೂ ಅವರಿಗೆ ಬೇಕಾಗಿಲ್ಲ. ಓ ಸ್ತೋತ್ರ, ಅವರಿಗೆ ನಿಮ್ಮ ಜೀವನವೇ ಸಾಕು, ನೀವು ತೋರಿಸುವಂಥ ಪ್ರೀತಿಯೇ ಸಾಕು. ನಿಮ್ಮ ಸದೃಢವಾದ ನಡತೆಯನ್ನು ನೋಡಿ ಅವರು ಜೀವಿತದಲ್ಲಿ ಆಕರ್ಷಿಸಲ್ಪಟ್ಟು ದೇವರ ಕಡೆಗೆ ಓ ಸ್ತೋತ್ರ ನಡೆಸಲ್ಪಡುತ್ತಾರೆ. ಹಾಗಾದರೆ ನಮ್ಮ ಮನೆಗಳಲ್ಲಿರುವ ರಕ್ಷಿಸಲ್ಪಡದವರನ್ನು ನಾವು ಆತ್ಮ ಆದಾಯವನ್ನು ಉಂಟು ಮಾಡುವಂತೆ ದೇವರು ನಮ್ಮನ್ನು ಶಾಂತವೂ ವಿಧೇಯತೆಯೂ ಆಗಿರುವ ಆತ್ಮನಿಂದ ತುಂಬಲಿ. ಅದೇ ರೀತಿ ಪುರುಷರು ಸಹ ತಮ್ಮ ಪತ್ನಿಯನ್ನು ಪ್ರೀತಿಸಲು ದೇವರು ಸಹಾಯ ಮಾಡಲಿ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡುವ ದೇವರು. ನಮ್ಮ ಜೀವನದಲ್ಲಿ ಆತ್ಮೀಕ ಅಲಂಕಾರದಿಂದ ನಾವು ಜೀವಿಸುವಂತೆ ಕರ್ತನೇ, ನಿನ್ನ ವಾಕ್ಯವನ್ನು ಧ್ಯಾನಿಸಿದ ಹಾಗೆ ನಮ್ಮ ಜೀವನವೇ ಒಂದು ಸುವಾರ್ತೆಯಾಗಲಿ. ನಮ್ಮ ಜೀವನವೇ ಸ್ವಾಮಿ ಅನೇಕರಿಗೆ ಇಂಪ್ಯಾಕ್ಟ್ ಮಾಡಲಿ ಸ್ವಾಮಿ. ಕೇವಲ ಹೆಸರಿಗೆ ಮಾತ್ರ ಕ್ರೈಸ್ತರಾಗಿರದೆ ನಿಮ್ಮ ವಾಕ್ಯವನ್ನು ಅನುಸರಿಸಿ ಅನುದಿನವೂ ದೇವರೇ ಜೀವಿಸುವಂಥ ಅನುಭವವನ್ನು ನಮಗೆ ದಯಪಾಲಿಸ್ರಿ. ಈ ದಿನ ಕೂಡ ಸ್ವಾಮಿ ಈ ವಾಕ್ಯವನ್ನು ಕೇಳಿಸಿಕೊಂಡಂಥ ಎಲ್ಲರಿಗಾಗಿ ನಾವು ಪ್ರೇಯರ್ ಮಾಡ್ತೇನೆ. ಎಲ್ಲರನ್ನ ಬ್ಲೆಸ್ ಮಾಡ್ರಿ. ಇನ್ನು ಕುಟುಂಬಗಳಲ್ಲಿ ರಕ್ಷಿಸಲ್ಪಡದ ಗಂಡನಿರೋದಾದರೆ ಅಪ್ಪ ಸಹೋದರಿಯರಿಗೆ ನೀನು ಕೃಪೆಯನ್ನು ಕೊಡ್ರಿ. ಅವರ ಜೀವಿತದಿಂದ, ಅವರ ದೇವರ ಸ್ತೋತ್ರ, ನಿಜವಾದ ಅವರ ಜೀವನದಿಂದ ಅನೇಕ ಜನರು ರಕ್ಷಣೆಗೆ ಬರಲಿ. ಅವರು ಮಾದರಿ ಉಳ್ಳ ಜೀವಿತ ಜೀವಿಸಲಿಕ್ಕೆ ನಿನ್ನ ಕೃಪೆಯನ್ನು, ಬಲವನ್ನು ದಯಪಾಲಿಸ್ರಿ. ಹೊಸ ದಿನದಲ್ಲಿ ಕೂಡ ಅದ್ಭುತವಾಗಿ ನಡೆಸ್ರಿ. ನಿನ್ನ ಕೃಪೆ ಬೇಕು, ನಿನ್ನ ಬಲ ಬೇಕು. ನಮ್ಮ ಜೊತೆಯಲ್ಲಿ ನೀವು ಯಾವಾಗಲೂ ಇರಬೇಕಪ್ಪ. ಪ್ರಾರ್ಥನೆಯ ಅವಸರದಿಂದ ಯಾರಾದರೂ ಇರುವುದಾದರೆ ಯೇಸುವಿನ ನಾಮದಲ್ಲಿ ಅವರ ಜೀವಿತದಲ್ಲಿ ಅದ್ಭುತ ಸಂಭವಿಸಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಜೀವಿತದಲ್ಲಿ ಓ ಸ್ತೋತ್ರ, ದೇವರ ವಾಕ್ಯದ ಪ್ರಕಾರವಾಗಿ ನಡೆಯೋಣ, ಸಾಕ್ಷಿಯಾಗಿ ಜೀವಿಸೋಣ. ಕರ್ತನ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.